ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಒಂದು ಟೇಸ್ಟಿಯಾಗಿರುವಂಥದ್ದು ವಿಭಿನ್ನ ಶೈಲಿಯ ಚಟ್ನಿ ಸ್ನೇಹಿತರೆ. ಇದು ಟೊಮೊಟೊ ಚಟ್ನಿ. ಟೊಮೊಟೊ ಚಟ್ನಿ ಆದರೂ ತಿಳ್ಕೊಬೋದು ಅಥವಾ ತೊಕ್ಕು ಅಂತಾದರೂ ತಿಳ್ಕೊಬೋದು, ಹೇಗಾದರೂ ತಿಳ್ಕೊಬೋದು. ಅನ್ನಕ್ಕೆ ಮಾತ್ರ ಸೂಪರಾಗಿರುತ್ತೆ. ಅನ್ನ, ಚಪಾತಿಗೆ, ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಹಂಚ್ಕೊಂಡು ತಿನ್ನೋಕ್ಕೂ ಕಲಿಸ್ಕೊಂಡು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ಈಗ ನೋಡೋಣ ಸ್ನೇಹಿತರೆ. ನಾನು ಅರ್ಧ kg ಟೊಮೊಟೊನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಬೇಕು. ನಾನು ಹಾಕಬೇಕಾದ್ರೆ ಮಾಡಬೇಕಾದ್ರೆ ನಾನು ಎಲ್ಲ ಹೇಳ್ತೀನಿ ವಸ್ತುಗಳನ್ನ. ಈಗ 2-3 ಚಮಚ ಒಂದು ಎಣ್ಣೆ ಹಾಕಿ, ಸಾಸಿವೆ, ಜೀರಿಗೆ, ಮೆಂತೆ ಒಂದೆರಡು ಚಮಚ ಹಾಕಿ ಚೆನ್ನಾಗಿ ಈ ಥರ ಹುರ್ಕೊಳ್ಬೇಕು. ಮೆಂತೆ ಹಾಕಿದೆ, ಸಾಸಿವೆ ಹಾಕಿದೆ, ಜೀರಿಗೆ ಹಾಕಿದೆ ಸ್ನೇಹಿತರೆ. ಕರಿಬೇವಿನ ಸೊಪ್ಪು ಒಂದು ಹಿಡಿಯಷ್ಟು ಕರಿಬೇವಿನ ಸೊಪ್ಪು ಹಾಕಬೇಕು. ಚೆನ್ನಾಗಿ ಈ ಥರ ಹುರ್ಕೊಳ್ಬೇಕು. ಅಂದರೆ ಗರಿ ಗರಿ ಆಗಬೇಕು, ಮಿಕ್ಸಿಗೆ ಹಾಕಬೇಕಲ್ಲ ಹಾಗೆ. ಹಾಗೆ ಒಂದು ಬೆಳ್ಳುಳ್ಳಿನ ದೊಡ್ಡದು ಬಿಡಿಸಿ ಹಾಕ್ಕೊಳ್ಬೇಕು. ಸಿಪ್ಪೆ ಸಮೇತನೇ ಹಾಕ್ಕೊಳ್ರಿ, ತೊಂದರೆ ಇಲ್ಲ, ಏನೇ ಆಗಲ್ಲ. ಈಗ ಇದನ್ನು ತಣ್ಣಗಾಗೋಕ್ಕೆ ಬಿಡೋಣ ಒಂದು ತಟ್ಟೆಯಲ್ಲಿ ಹಾಕಿ. ಹಾಗೆ ಇನ್ನು ಅದೇ ಬಾಣಲಿನ ಇಟ್ಕೊಂಡು ಈಗ ಒಂದು 5-6 ಚಮಚದಷ್ಟು ಎಣ್ಣೆ ಹಾಕಿ. ನೀವು ಎಷ್ಟು ಹೆಚ್ಚಾಕ್ತೀರ ಅಷ್ಟು ಚೆನ್ನಾಗಿರುತ್ತೆ, ಕೆಡೋದಿಲ್ಲ. ಒಂದು 15 ದಿವಸ ತನಕ ನೀವು ಮಾಡಿರೋ ಕ್ವಾಂಟಿಟಿ ಮೇಲೆ ಹೋಗುತ್ತದು. ಬೇಗ ಖಾಲಿ ಆದರೆ ಬೇಗ, ಇಲ್ಲದಿದ್ದರೆ ನಿಧಾನ, ತುಂಬ ದಿವಸ ಇರೋ ಹಾಗಿದ್ದರೆ ಕೆಡೋದಿಲ್ಲ. ಸ್ವಲ್ಪ ಎಣ್ಣೆ ಮುಂದಿರಬೇಕಷ್ಟೆ. ಈಗ ಇದಕ್ಕೆ ಸ್ವಲ್ಪ ಸಾಸಿವೆ ಹಾಕೋಣ. ಹಾಗೆ ಆಮೇಲೆ ಸ್ವಲ್ಪ ಕಡಲೆಬೇಳೆ, ಹಾಗೆ ಸ್ವಲ್ಪ ಉದ್ದಿನಬೇಳೆ, ಒಂದು ಸ್ವಲ್ಪ ಸ್ವಲ್ಪ ನೀವು ಕ್ವಾಂಟಿಟಿಗೆ ಎಷ್ಟು ನಿಮ್ಮ ಒಂದು ಹೇಗೆ ಎಷ್ಟು ಮಾಡ್ತೀರಾ, ಅರ್ಧ kg tomato ಮಾಡ್ತೀರೋ, ಅದು ನೀವು 1 kgದು ಮಾಡ್ತೀರೋ ಆ ಥರ ನೋಡಿಕೊಂಡು ಮಾಡಬೇಕು. ಸ್ವಲ್ಪ ಕರಿಬೇವಿನ ಸೊಪ್ಪು, ಆಮೇಲೆ ಒಣಮೆಣಸು ಸ್ವಲ್ಪ ತುಂಡು ಮಾಡಿ ಒಣಮೆಣಸಿನ್ಕಾಯಿ ಹಾಗೆ ಹಾಕಬೇಕು. ಹಾಗೆ ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಇದನ್ನು ನೀವು ಎಷ್ಟು ಕ್ವಾಂಟಿಟಿ ಮೇಲೆ ಮಾಡ್ತೀರೋ ಅಷ್ಟು ಎಣ್ಣೆ ಸ್ವಲ್ಪ ಮುಂದಿಟ್ಕೊಳ್ಬೇಕಷ್ಟೇ. ಇಷ್ಟೇ ಇಷ್ಟೇ ಅಂತ ಹೇಳಿದರೂ ಆಗೋದಿಲ್ಲ. ನಾವು ಎಣ್ಣೆ ಎಷ್ಟು ತೇಲುತ್ತೆ, ಸ್ವಲ್ಪ ಅಕ್ಕಪಕ್ಕ ಎಲ್ಲ ಬಿಟ್ಕೊಂಡು ತೇಲುತ್ತೆ, ಆವಾಗ ನೀವು ಅಷ್ಟೇ ಚೆನ್ನಾಗಿರುತ್ತೆ ಆ ವಸ್ತು. ಆವಾಗ ತುಂಬ ದಿವಸ, 15 ದಿವಸ, 20 ದಿವಸ ಈ ಥರ ಎಲ್ಲ ಇರುತ್ತದು. ಹಾಗೆ ಅನ್ನಕ್ಕೆ ಚಟ್ನಿಗೆ ಅವಾಗವಾಗ ಹಾಕ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಈಗ ಹೆಚ್ಚಿಟ್ಟಿರೋಂಥ ಟೊಮೊಟೊ ಈಗ ಹಾಕೋಣ. ಸಣ್ಣಕ್ಕೆ ಹೆಚ್ಚಿಟ್ಕೊಳ್ಬೇಕು ಇದೆಯಲ್ಲ, ನೀವು ಯಾವ ಟೊಮೊಟೊ ತೊಗೊಂಡ್ರೂ ಪರವಾಗಿಲ್ಲ, ಆ ಟೊಮೊಟೊಗೆ ಸರಿಯಾಗಿ ಮಾಡ್ಬೋದು. ಈಗ ಹುಳಿ ಟೊಮೊಟೊ ಸಿಕ್ಕಿದರೆ ಹುಳಿ ಟೊಮೊಟೊ, ಅಥವಾ ನೀವು ಬಾದಾಮಿ ಟೊಮೊಟೊ ಗಟ್ಟಿಯಾಗಿರೋವಂಥ ಟೊಮೊಟೊ ತೊಗೊಂಡ್ರೆ ಅದನ್ನು ಮಾಡ್ಬೋದು. ಎರಡೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಯಾವುದು ಇದು ಆಗಲ್ಲ ಅನ್ನೋದೇನಿಲ್ಲ.
ಈಗ ಟೊಮೊಟೊ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡೋಣ ಒಂದು ಸ್ವಲ್ಪ. ಈಗ ಆ ಬಾದಾಮ್ ಟೊಮೊಟೊ ಆದರೆ ಸ್ವಲ್ಪ ಹುಣಸೆಹಣ್ಣು ಒಂಚೂರು ಮುಂದೆ ಹಾಕಬೇಕು, ಸ್ವಲ್ಪ ಜಾಸ್ತಿ ಇರಬೇಕು. ಅಕಸ್ಮಾತ್ ನೀವು ಹುಳಿ ಟೊಮೊಟೊನೇ ತೊಗೊಂಡ್ರೆ ಸ್ವಲ್ಪ ಹಾಕಿದರೆ ಸಾಕು, ಒಂದು ನೆಲ್ಲಿಕಾಯಿ ಗಾತ್ರದ ಹಾಕಿದರೆ ಸಾಕು. ಬಾದಾಮ್ ಟೊಮೊಟೊ ಆದರೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಈಗ ಈ ಟೊಮೊಟೊ ಮೆತ್ತಗಾಗೋಕ್ಕೋಸ್ಕರ ಉಪ್ಪು ಹಾಕ್ಕೊಳ್ಳೋಣ. ಉಪ್ಪು ಆಮೇಲೆ ಮತ್ತೆ ನೋಡ್ಕೊಂಡು ಬೇಕಾದರೆ ಹಾಕ್ಕೊಳ್ಬೋದು. ಈಗ ಈ ಟೊಮೊಟೊ ಮೆತ್ತಗಾಗಲಿಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಚೆನ್ನಾಗಿ ಈ ಥರ ಈಗ ಕಲಿಸ್ತಾ ಇದ್ದರೆ ಮೆತ್ತಗಾಗ್ಬಿಡುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು ಮಾತ್ರ. ಫ್ರೈ ಆದರೆ ಚೆನ್ನಾಗಿರುತ್ತೆ. ಫ್ರೈ ಆದ ನಂತರ ಸ್ವಲ್ಪ ತಟ್ಟೆ ಮುಚ್ಚಿ ಹಾಗೆ ಬೇಯಕ್ಕೆ ಬಿಟ್ಬಿಡಬೇಕು. ಸ್ವಲ್ಪ ಮೆತ್ತಗಾಗ್ತಾ ಬಂತು ಉಪ್ಪು ಹಾಕಿದ ಹಾಗೂ. ಉಪ್ಪು ಹಾಕಿದ್ದು ಏನಂದರೆ, ನೀವು ಟೊಮೊಟೊ ಈಗ ಇದು ಒಂದು ಸರಿ ಚಟ್ನಿ ಮಾಡಿಕೊಂಡ್ರೆ, ರಾತ್ರಿ ಚಟ್ನಿ ಮಾಡಿಬಿಟ್ರೆ ಬೆಳಿಗ್ಗೆ ತಕ್ಷಣಕ್ಕೊಂದು ಚಪಾತಿ ಮಾಡೋದು, ರೊಟ್ಟಿ ಮಾಡೋದು ಏನಾದರೂ ಮಾಡ್ಕೊಂಡು ಬಿಡ್ಬೋದು. ಇಲ್ಲದ್ರೆ ಬೆಳಿಗ್ಗೆ ಮತ್ತೆಲ್ಲ ಹೊಂದ್ಸೋದು ಯಾವ ಥರ ಚಟ್ನಿ ಅನ್ನೋ ಹಾಗೆ. ಈಗ ಇದು ಬೇಯ್ತಾ ಇರಲಿ, ನಾವೀಗ ಮಸಾಲೆನ ತಿರುಕೊಂಬಂದ್ಬಿಡೋಣ. ಇದು ಒಂದು ತಟ್ಟೆ ಮುಚ್ಚಿ ಬೇಯಕ್ಕೆ ಬಿಟ್ಬಿಡೋಣ. ಇದನ್ನು ಹುರ್ಕೊಂಡಿರೋದೆಲ್ಲ ಮಿಕ್ಸಿಗೆ ಹಾಕಿದ್ದೀನಿ. ಅಂದರೆ ಜೀರಿಗೆ, ಸಾಸಿವೆ, ಮೆಂತೆ, ಕರಿಬೇವು, ಆಮೇಲೆ ಬೆಳ್ಳುಳ್ಳಿ, ಇಷ್ಟು ಐಟಮ್ಮು. ಅದಕ್ಕೆ ನಾವು ಸ್ವಲ್ಪ ಇಂಗು ಹಾಕಿಬಿಟ್ಟು, ಇಂಗು ಅದಕ್ಕಾದ್ರು ಡೈರೆಕ್ಟಾಗಿ ಹಾಕ್ಬೋದು, ಈಗ ತಿರುವ್ಲಿಕ್ಕಾದರೂ ಹಾಕ್ಬೋದು. ಅದನ್ನು ತಿರುವ್ಕೊಂಡು ಬಂದಿದ್ದೀನಿ, ಪಕ್ಕದಲ್ಲಿದ್ದೀನಿ. ಈಗ ಇದಕ್ಕೆ ತಿರುವಿರೋ ಅಂಥದ್ದು ಆ ತಿರುವ್ಕೊಂಡು ಬಂದ್ನಲ್ಲ ಆ ಮಸಾಲೆನ ಇದಕ್ಕೆ ಹಾಕ್ಬಿಡೋಣ. ಪೂರ ತೀರ ನೈಸಾಗೂ ಇಲ್ಲ, ಸ್ವಲ್ಪ ದಪ್ಪ ದಪ್ಪ ಇದೆ, ಸ್ವಲ್ಪ ದಪ್ಪ ದಪ್ಪ, ಪೂರ ದಪ್ಪ ದಪ್ಪನೂ ಅಲ್ಲ. ಎಣ್ಣೆ ಹಾಕಿರ್ತೀವಲ್ಲ, ಏನು ತೊಂದರೆ ಇರಲ್ಲ, ನೀರಿನ ಅಂಶ ಏನು ತಾಗಿರಲ್ಲ, ಹಾಗಾಗಿ ಎಣ್ಣೆ ಒಂದು ಸ್ವಲ್ಪ ಡ್ರೈ ಇರುತ್ತಲ್ಲ. ಈಗ ಇದನ್ನು ಚೆನ್ನಾಗಿ ಕೂಡಿಸಿ ಚೆನ್ನಾಗಿ ಬೇಯಿಸೋಣ. ಅದಕ್ಕೊಂದು ಸ್ವಲ್ಪ ನೀರು ಹಾಕಿ ಇದಕ್ಕೆ ಹಾಕ್ಬಿಡೋಣ. ಈಗ ಒಂದು ಸ್ವಲ್ಪ ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೋಣ. ಆಮೇಲೆ ನಿಮಗೆ ಖಾರ ಎಷ್ಟು ಬೇಕು, ನಾನು ಇದಕ್ಕೆ 3 ಚಮಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅಂದರೆ ಅಪ್ಪಟ ಖಾರದ ಪುಡಿ, ಅಚ್ಚ ಖಾರದ ಪುಡಿ ಅಂತೀವಲ್ಲ, ಅಚ್ಚ ಖಾರದ ಪುಡಿ 3 ಚಮಚ ಹಾಕ್ತಾಯಿದ್ದೀನಿ.
ಇದಕ್ಕೆ ಹಾಕೋ ನೀರು ಕಾದಾರಿದ ನೀರು ಮಾತ್ರ ಬಳಸಬೇಕಾಗತ್ತೆ, ತಣ್ಣೀರು ಹಾಕಬೇಡಿ.
ಸ್ವಲ್ಪ ಬೇಕಿದ್ದರೆ ಒಂದು ಸ್ವಲ್ಪ ಇದು ಮಿಕ್ಸಿ ಜಾರ್ ತೊಳೆದಿರೋವಂಥದ್ದು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಸಿ ಬೇಯಿಸಬೇಕು. ಆ ಬೇಯಿಸ್ತಾ ಬೇಯಿಸ್ತಾ ಕಲಸಿ ತಳ ಹಿಡಿಬಾರ್ದು, ತಳ ಹಿಡಿಯೋ ಸಾಧ್ಯತೆ ಇರಲ್ಲ, ಆದರೂ ಕಲಿಸ್ತಾ ಇರಬೇಕು. ಒಂಚೂರು ಆ ಕಡೆ ಈ ಕಡೆ ಎಲ್ಲ ಎಣ್ಣೆ ಬಿಡ್ತಾ ಬರುತ್ತೆ, ಬೇಯ್ತಾ ಇದ್ದಂಗೂ ಚೆನ್ನಾಗಿ ಪೇಸ್ಟಾಗಿ ಎಣ್ಣೆ ಬಿಡ್ತಾ ಬರುತ್ತೆ. ಆವಾಗ ಅದು ಹಾರುತ್ತೆ, ಹುಷಾರಾಗಿ ಹಾಕ್ಕೋಬೇಕು. ಈ ಥರ ದಪ್ಪ ಒಂದು ಪೇಸ್ಟ್ ಥರ ಇರುತ್ತಲ್ಲ, ಅದು ಹಾರೋ ಸಾಧ್ಯತೆ ಬಹಳ ಇರುತ್ತೆ. ಹೆಣ್ಮಕ್ಳು ಬೇಗ ಹತ್ತತ್ರ ನಿಂತ್ಕೊಂಡಾಗ ಪಟಕ್ಕಂತ ಹಾರಿಬಿಡುತ್ತೆ, ಕೈಗೆ ಹಾರೋದು.
ಹುಷಾರಾಗಿ ನೋಡ್ಕೋಬೇಕು. ಈಗ ನೋಡಿ ಆಗಿದೆ, ಆಫ್ ಮಾಡಿದ್ದೀನಿ. ನಾನು ಎಣ್ಣೆ ಸುಮಾರಾಗಿ ಹಾಕಿದ್ದೆ, ನೀವು ಎಣ್ಣೆ ಬೇಕಿದ್ದರೆ ಮತ್ತು ಹಾಕ್ಕೋಬೋದು ಸ್ನೇಹಿತರೆ. ಈ ಸೂಪರಾಗಿರುವಂಥ ವಿಭಿನ್ನ ಶೈಲಿ ಇದು ಮಾಡ್ತಾರೆ ಎಲ್ಲರೂ. ಇದು ನಾನೇನು ಟೊಮೊಟೊ ಪೇಸ್ಟ್ ಮಾಡಿಲ್ಲ, ಹಾಗಾಗಿ ಇದು ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.